ಈ ಸಿನಿಮಾ ಮಾಡಲಿ ರಿಲೀಸ್ ಟೈಮಲ್ಲಿ ಹಾಗೆ ಗುರು ಒಂದು 5-6 ದಿನ ಸುಮ್ಮನೆ ಮಾಡು ಗುರು, ತುಂಬಾ ಚೆನ್ನಾಗಿದೆ ಸಿನಿಮಾ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ, ಅಲ್ಲೇ ಬೇಕಾದ್ರೆ ಇಲ್ಲೇ ಚಿಕ್ಕಣ್ಣ ಇದ್ದಾರೆ ಪಕ್ಕದ ಕರ್ಕೊಂಡು ಹೋಗ್ಬಿಡು, ಹಂಗೆ ಕತೆ ಕರ್ಕೊಂಡ್ ಬಂದ್ಬಿಡು ಒಂದು 5 ನಿಮಿಷ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಹಂಗೆ ಲಾಕ್ ಮಾಡಿದ್ರು. 5-6 ದಿನ ಅಂತ ಹೇಳಿದ್ರು, ಆಮೇಲೆ 15 ದಿನ ಮಾಡಿದ್ರು. ಇರ್ಲಿ, ಸಿನಿಮಾ ತುಂಬಾ ಚೆನ್ನಾಗಿದೆ. ಅಂದ್ರೆ ಅದೊಂದು ಒಂದು ಹುಚ್ಚಾಟ ಇದೆ ಸಿನಿಮಾದಲ್ಲಿ, ಅದು ನೀವು ನೋಡಿದ್ರೆ ಕಾಣುತ್ತೆ ಅದು. ಮತ್ತೆ TVF ನಾನು ಒಬ್ಬ ಅಂದ್ರೆ ಯೂಟ್ಯೂಬ್ ವಿಡಿಯೋಗಳು ಮಾಡ್ಕೊಂಡು ಈ ತರ ಬಂದವನು. ಸೊ ಹಂಗಾಗಿ ಆ ಟೈಮಲ್ಲಿ ನಮ್ಗೆ TVF ಒಂದು ದೊಡ್ಡ ಇನ್ಫ್ಲೂಯೆನ್ಸ್ ಅದು. ಅವಾಗ ಅವ್ರ ಕ್ಯೂಟಿಯಪ್ಪ ವಿಡಿಯೋಸು ಆ ಥರದ್ದೆಲ್ಲ. ಮತ್ತೆ ಇಷ್ಟು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ. ಸೊ ಪ್ರತಿಯೊಬ್ರು ಅದು ಅಷ್ಟು ಚೆನ್ನಾಗಿ ಅಂದ್ರೆ ನಿಮ್ಮನ್ನ ರಂಜಿಸ್ತಾರೆ ಇಡೀ ಸಿನಿಮಾ ತುಂಬಾ. ಈ ಸಿನಿಮಾ ಒಪ್ಕೊಳ್ಳೋಕೆ ಇನ್ನೊಂದು ಕಾರಣ ಏನು ಅಂತಂದ್ರೆ Diganth ಅವರು.
ಹ್ಮ್.
ನಾವು ಇಲ್ಲಿ ಹೇಳ್ತೀನಿ ಯಾಕೆ Diganth ಯಾಕೆ ಅಂತ ಹೇಳ್ತೀನಿ ಕೇಳಿ.
ಕಾಮನ್.
ಸ್ಕೂಲು ಕಾಲೇಜಿಂದ ಅವ್ರನ್ನ ನೋಡ್ತಾ ಬೆಳೆದವರಲ್ಲ ನಾವು, ಯಾವ ಕಾಲದಿಂದ ಅವ್ರ ಸಿನಿಮಾಗಳು ನೋಡಿದೀವಿ.
ಹೌದು, ಅವರು ಸ್ಕೂಲ್ ಸ್ಟೂಡೆಂಟ್ ಆಗಿ
ಅವಾಗಿಂದ ಇಂಥ ಒಬ್ಬ ಸೀನಿಯರ್ ಕಲಾವಿದನ ಜೊತೆ ಆಕ್ಟ್ ಮಾಡೋದು, ಓಕೆ ನಮ್ಗೊಂದು ಚಾನ್ಸ್ ಸಿಗುತ್ತೆ ಅಂದಾಗ ಯಾಕೆ ಬಿಡೋದು ಅಂತ.
1947.
ಮತ್ತೆ ನೋಡಿ ಇನ್ನೂ ಹಾಗೆ ಇದ್ದಾರೆ. ಅವರ ಏನು ಆ ತಾರುಣ್ಯದ ರಹಸ್ಯವನ್ನ ತಾವು ನಮ್ಗೆ ಹೇಳ್ಬೇಕು.
ಫ್ರೆಂಡ್ ಭೀಮನ್ ಫ್ರೆಂಡ್ ಅವರು ತ್ರೇತಾದ.
ಯಾರು? ಹೌದು, ಖಂಡಿತ. ಇದು ಅದು ಆಮೇಲೆ ಬರ್ತೇವೆ. ಅದು ಯಾರು ಯಾವ ತರ ಕಾಂಪ್ಲಿಮೆಂಟ್ ಕೊಡ್ಬೇಕು ಅಂತ ಕೊಡ್ಬೇಕು.